Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತಿಂದ ಇನ್ನು 15 ಡೇಸ್ ಡೈಲಿ ವ್ಲಾಗ್ಸನ್ನು ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಡೈಲಿ ಒನ್ ಒನ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ನೀವೆಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಡೈಲಿ ರುಟೀನ್ ಏನಿರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಏನೇನು ಅಡುಗೆ ಮಾಡ್ತೀನಿ ಅದನ್ನೂ ಎಲ್ಲ ತೋರಿಸ್ತೀನಿ. ಇವಾಗ ಹಾಲು ಹೋಗ್ತಿದೆ. ಸೊ ನನ್ನ ಚಾನಲ್ಗಿನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಫಸ್ಟ್ ನಾನು ಇವಾಗಷ್ಟೇ ಎದ್ದೆ. ಇವಾಗ ಎದ್ದ ತಕ್ಷಣ ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ ಕಾಫಿ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಕಾಫಿ ಮಾಡಾದ ತಕ್ಷಣ ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡಬೇಕು. ಏನು ಬ್ರೇಕ್ಫಾಸ್ಟ್ ಮಾಡೋದಂತ ಇನ್ನೂ ಥಿಂಕ್ ಮಾಡಿಲ್ಲ, ನೋಡಬೇಕು ಏನು ಮಾಡ್ತೀನಿ ಅಂತ ಹೇಳಿ. So coffee is ready. ಥರ ಬೆಳಿಗ್ಗೆ ಆದ ತಕ್ಷಣ ಕಾಫಿ ಕುಡಿದ್ರೆ ಒಂಥರ ರಿಫ್ರೆಶಿಂಗ್ ಡ್ರಿಂಕ್ ಥರ ಚೆನ್ನಾಗಿರತ್ತೆ. ಸೊ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಏನು ಬ್ರೇಕ್ಫಾಸ್ಟ್ ಅಂದರೆ ನಾನು ಪುದೀನ ರೈಸನ್ನು ಪ್ರಿಪೇರ್ ಮಾಡಿದ್ದೆ. ಸೊ ಇಬ್ಬರಿಗೆ ಇಷ್ಟು ಸಾಕಲ್ವಾ? ಇವಾಗ ತಿನ್ನಬೇಕು. ನಾನು ಎಷ್ಟು ಬೇಗ ಮಾಡ್ತೀನಿ ಅಂತ ಹೇಳಿದರೆ ಒಂದು ಹಾಫ್ ಆ್ಯನ್ ಅವರಲ್ಲಿ ಬ್ರೇಕ್ಫಾಸ್ಟ್ ಮತ್ತು ಕಾಫಿ ಎಲ್ಲ ರೆಡಿ ಆಗಿಬಿಡತ್ತೆ. ಸೊ ಅಷ್ಟು ಫಾಸ್ಟಾಗಿ ಮಾಡ್ತೀನಿ. ನಾನಿವತ್ತು ಫಿಶ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮನೆ ಚಿನ್ನಿ ಫಿಶ್ ತರಕ್ಕಂತ ಹೋಗಿದ್ದಾಳೆ. ಸೊ ಫಿಶ್ ತಂದಮೇಲೆ ಅದರಲ್ಲಿರುವಂಥ ಹೆಲ್ತ್ ಬೆನಿಫಿಟ್ಸನ್ನು ಸಹ ನಾನು ನಿಮಗೆ ಹೇಳ್ತೀನಿ. ಫಿಶ್ ತಿನ್ನೋದ್ರಿಂದ ಏನು ಯೂಸ್ ಆಗುತ್ತೆ, ಹೆಲ್ತಿಗೆ ಏನು ಯೂಸ್ ಆಗುತ್ತೆ, ಫಿಶನ್ನು ಏನಕ್ಕೆ ತಿನ್ನಬೇಕು ಅಂತ ಹೇಳಿಬಿಟ್ಟು ನಾನು ನಿಮಗೆ ಡೀಟೇಲ್ಡ್ ಇನ್ಫಾರ್ಮೇಷನ್ ಸಹ ಕೊಡ್ತೀನಿ. ಆ್ಯಂಡ್ ಫಿಶ್ ಏನು ರೆಸಿಪಿ ಮಾಡ್ತೀನಿ ಅಂತ ಹೇಳಿನೂ ಅದನ್ನು ಸಹ ಅಪ್ಲೋಡ್ ಮಾಡಿರ್ತೀನಿ. ಅದನ್ನು ಯಾರ್ಯಾರು ನೋಡಿಲ್ಲ ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ. ಗೈಸ್, ಇವತ್ತು ನಾವು ತಂದಿರೋದು ಮತ್ತಿ ಮೀನು ಮತ್ತು ಬಾಂಗ್ಡಾ. ಮತ್ತಿ ಮೀನು ಅಂತ ಹೇಳಿ ಬ್ಯಾಂಗ್ಳೂರ್ ಸೈಡ್ ಹೇಳ್ತಾರೆ, ನಮ್ಮೂರ ಕಡೆ ಎಲ್ಲ ಬಂಗಡೆ, ಬೈಗೆ ಮೀನು ಅಂತ ಹೇಳಿ ಹೇಳ್ತಾರೆ, ಬೂತಾಯಿ ಅಂತ ಹೇಳ್ತಾರೆ. ಸೊ ಆ ಫಿಶನ್ನು ತೊಗೊಂಡು ಬಂದಿದ್ದೀನಿ. ನಾನು ಇವತ್ತು ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ. ಒಂದು ಫ್ರೈ ಅಂತೂ ಖಂಡಿತ ಇದ್ದೇ ಇರತ್ತೆ. ಬಾಂಗ್ಡಾ ಫ್ರೈನೇ ಮಾಡೋದು ನಾನು. ಇನ್ನು ಈ ಬೂತಾಯಿ ಮೀನು ಮೋಸ್ಟ್ಲಿ ಪುಳಿ ಮುಂಚಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂತ ಹೇಳಿದರೆ ನಾರ್ಮಲ್ ಕರಿನೇ ಮಾಡ್ತೀನಿ.
ಈ ಬೈಗೆ ಮೀನನ್ನು ಒಂದು ಸ್ವಲ್ಪ ಫ್ರೈ ಮಾಡೋದೇ ಒಳ್ಳೇದು ಅನ್ಕೊತೀನಿ. ಯಾಕಂತ ಹೇಳಿದ್ರೆ ಅದು ರವಾ ಫ್ರೈ ತುಂಬ ಚೆನ್ನಾಗಾಗತ್ತೆ. ನಮ್ಮನೇಲಿ ಫ್ರೈ ಆದರೆ ಒಂದು 2-3 ದಿನ ಇಟ್ಕೊಂಡು ಚೆನ್ನಾಗಿ ತಿನ್ಬೋದು. ಸಾರು ಎಲ್ಲ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ. ಸೆಕೆಂಡ್ ಡೇಗೆ ನನಗಂತೂ ಇಷ್ಟನೇ ಆಗಲ್ಲ. ಫಸ್ಟ್ ಮಾಡಿದ ದಿನ ಮಾತ್ರ ಇಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರ ತೋರಿಸ್ತೀನಿ ನಿಮಗೆ. ಸಿ, ಇದು ಬೂತಾಯಿ ಮೀನು, ಇದು ಬಂಗಡೆ ಮೀನು. ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಇವನ ಫ್ರೆಂಡಿಂದೇ ಅಂಗಡಿ ಅಂತೆ. ಸೊ ಅಲ್ಲಿಂದ ತಂದಿರೋದು. ಚೆನ್ನಾಗಿದೆ, ಓಕೆ. ಇವಾಗ ಒಂದು ಸ್ವಲ್ಪ ಇದನ್ನು ಕ್ಲೀನ್ ಮಾಡಬೇಕು. ಆಲ್ರೆಡಿ ಕ್ಲೀನ್ ಮಾಡಿ ತಂದಿರ್ತಾರೆ, ಬಟ್ ನಾವು ಒಂದು ಸತಿ ಕ್ಲೀನ್ ಮಾಡಿದ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ನು, ಇಲ್ಲ ಅಂತ ಹೇಳಿದ್ರೆ ಏನೋ ಒಂಥರ ಅನಿಸ್ತಿರತ್ತೆ. ಇನ್ನೊಂದು ಸತಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಕುಕ್ಕಿಂಗಿಗೆ ರೆಡಿ ಮಾಡಬೇಕು.
ಸೊ ಈ ಫಿಶನ್ನ ಈ ಥರ ಹಿಂಗೆ ಬಿಡಿಸಿ ಬಿಡಿಸಿ, ಇಲ್ಲೇನಾದ್ರು ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇರುತ್ತಲ್ವ, ಸೊ ಇದನ್ನೆಲ್ಲ ರಿಮೂವ್ ಮಾಡ್ಕೊಳ್ಬೇಕು. ಸೊ ಬ್ಲ್ಯಾಕ್ ಬ್ಲ್ಯಾಕ್ ಇರೋದೇನಾದ್ರು ಇತ್ತು ಅಂತ ಹೇಳಿದ್ರೆ ಒಂಥರ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫಿಶ್. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ನಾವು ಮನೆಯಲ್ಲೇ ಕ್ಲೀನ್ ಮಾಡ್ಕೊಳ್ಬೇಕು. ಅಲ್ಲಿ ನಮಗೆ ಕ್ಲೀನ್ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಜಸ್ಟ್ ಈ ಥರ ಕಟ್ ಮಾಡಿಬಿಟ್ಟು ಇನ್ಸೈಡ್ ಇರೋದನ್ನ ರಿಮೂವ್ ಮಾಡಿ ಕೊಡ್ತಾರೆ. ಆ ಇಂಟೆಸ್ಟೈನು ಅದೆಲ್ಲ ರಿಮೂವ್ ಮಾಡಿ ಕೊಡ್ತಾರೆ ಅಷ್ಟೇ. ನಾವಿಲ್ಲಿ ಮನೆಯಲ್ಲಿ ಕ್ಲೀನ್ ಆಗಿ ಫಿಶ್ ಅನ್ನ ಕ್ಲೀನ್ ಮಾಡ್ಕೊಳ್ಬೇಕು ಮಾಡೋಕ್ಕಿಂತ ಮುಂಚೆ. ಇಲ್ಲ ಅಂತ ಹೇಳಿದ್ರೆ ಅದೇ ನಾನು ಹೇಳಿದ್ನಲ್ಲ, ಆ ಥರ ಸ್ಮೆಲ್ ಬರುತ್ತೆ. ಫಿಶನ್ನ ನೀವು ಮನೆಯಲ್ಲಿ ಒಂದ್ಸತಿ ಕ್ಲೀನ್ ಮಾಡಿ. ಅವ್ರು ಎಷ್ಟೇ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು ಸಹ ನೀವು ಒಂದ್ಸಲ ಅದನ್ನ ಮನೆಗೆ ತಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ಅಂತೂ ಮಾಡಬೇಡಿ. ನೋಡಿ, ಈಗ ಮತ್ತೊಂದ್ಸತಿ ಕ್ಲೀನ್ ಮಾಡಿಬಿಡೋಣ. ನಾನು ನಿಜ ಫಿಶ್ ಮಾತ್ರ ಎಷ್ಟು ಸತಿ ಕ್ಲೀನ್ ಮಾಡಿದ್ರು ಸಾಕಾಗಲ್ಲ. ಅವಾಗ ಯಾವ್ದಾದ್ರು ಫಿಶ್ ಕ್ಲೀನ್ ಮಾಡೋದು ಮಿಸ್ ಆಗಿದ್ರೆ ಅದನ್ನ ಈಗ ಮಾಡ್ಕೊಳ್ಳೋಣ.
ನಾನು ಬೇಸಿಗೆನಲ್ಲಿ ಆಲ್ಮೋಸ್ಟ್ ಈ ಡ್ರಿಂಕನ್ನು ಕುಡಿತೀನಿ. ಏನಕ್ಕೆ ಅಂತ ಹೇಳಿದ್ರೆ, ಸ್ವಲ್ಪ ಬಾಡಿ ತುಂಬ ಹೀಟ್ ಆಗಿರತ್ತಲ್ವ, ಸೊ ಈ ಚಿಯಾ ಸೀಡ್ಸಿನ ನೀರನ್ನು ಕುಡಿಯೋದ್ರಿಂದ ತುಂಬಾ ತಂಪಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಬೇಸಿಗೆನಲ್ಲಿ ಮತ್ತು ನನಗೆ ಹೀಟ್ ಆದಾಗ, ನಾನ್ ವೆಜ್ ಮಾಡಿದಾಗ, ನಾನ್ ವೆಜ್ ತಿಂದಾಗ ಎಲ್ಲ ನಾನು ಈ ಚಿಯಾ ಸೀಡ್ಸ್ ವಾಟರ್ನ ಕುಡಿತೀನಿ. ನಾನು ಇದಕ್ಕೆ ಏನು ಹಾಕಿದ್ದೀನಿ ಅಂತ ಹೇಳಿದ್ರೆ, ನಿಂಬೆಹಣ್ಣಿನ ರಸನ ಹಾಕಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆನೂ ಸಹ ಹಾಕಿದ್ದೀನಿ. ಇದಿಷ್ಟು ನೀರು ಮತ್ತು ಚಿಯಾ ಸೀಡ್ಸ್ ಇಷ್ಟನ್ನು ಹಾಕ್ಬಿಟ್ಟು ಇದನ್ನು ಒಂದು ಅರ್ಧ ಗಂಟೆಯಷ್ಟು ಸೋಕ್ ಮಾಡಿ ಅದನ್ನು ನಾನು ಆ ನೀರನ್ನು ಕುಡಿತೀನಿ. ನಮಗೊಂಥರ ರಿಲ್ಯಾಕ್ಸ್ ಆದಂಗಾಗತ್ತೆ, ಬಾಡಿನೂ ಸಹ ರೀಹೈಡ್ರೇಟ್ ಆದಂಗಾಗತ್ತೆ. ಈ ಥರ ಒಂದು ಹೆಲ್ದಿ ಡ್ರಿಂಕನ್ನು ಕುಡಿಯೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಸಹ ಇರೋದಿಲ್ಲ. ನಿಮ್ಮ ಬಾಡಿ ಏನಾದರೂ ಹೀಟ್ ಆಗಿದೆ, ನಿಮಗೇನಾದರೂ ಹೀಟ್ ಆಗಿದೆ ಅಂತ ಹೇಳಿದ್ರೆ ನೀವು ಈ ರೆಮಿಡಿನ ಮಾಡ್ಕೊಳ್ಬೋದು.
ಇದು ಇವಾಗ ಎಣ್ಣೆ ಕಾದಿದೆ. ನಾವು ಈ ಫಿಶನ್ನು ಇದರೊಳಗೆ ನಿಧಾನಕ್ಕೆ ಬಿಟ್ಕೊಳ್ಳೋಣ. ನಾನು ಫ್ಲೇಮ್ ಏನು ಜಾಸ್ತಿ ಮಾಡ್ಕೊಂಡಿಲ್ಲ, ಲೋ ಫ್ಲೇಮಲ್ಲೇ ಇದೆ. ಲೋ ಫ್ಲೇಮಲ್ಲಿ ನಾನು ಇದನ್ನ ನಿಧಾನಕ್ಕೆ ಫ್ರೈ ಮಾಡ್ಕೊಂತೀನಿ. ಏನು ಗಡಿಬಿಡಿ ಇಲ್ಲ, ನಿಧಾನಕ್ಕೆ ಫ್ರೈ ಆದ್ರೆ ಸಾಕು. ತುಂಬಾ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಈ ಎಣ್ಣೆನ ಇದ್ರ ಮೇಲೆಲ್ಲ ಈ ಥರ ಹಾಕೊಂತಾ ಇರ್ತೀನಿ. ಏನಕ್ಕೋಸ್ಕರ ಹಾಕೊಳ್ಳೋದು ಅಂತ ಹೇಳಿದ್ರೆ, ನಾವಿಲ್ಲಿ ಶಾಲೋ ಫ್ರೈ ಮಾಡ್ತಿರೋದ್ರಿಂದ ಇವಾಗ ಒಳಗಡೆ ಎಲ್ಲ ಏನಾದರೂ ಫ್ರೈ ಆಗಿಲ್ಲ, ಒಂದ್ ಸೈಡ್ ಆಗಿರತ್ತೆ ಇನ್ನೊಂದ್ ಸೈಡ್ ಆಗಿಲ್ಲ ಅಂತ ಹೇಳಿದ್ರೆ ಅದು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಈ ತರ ಎಣ್ಣೆನ ಮೇಲ್ಗಡೆ ಹಾಕೊಂಡೆ. ಇದು ಹೀಗೆ ನಿಧಾನಕ್ಕೆ ಫ್ರೈ ಆಗಲಿ.
ಸೊ ಇವಾಗ ವಾಕಿಗೆ ಹೋಗೋಣ. ಇವಾಗ ಒಂದು ಆಲ್ಮೋಸ್ಟ್ ಒಂದು 5:15 ಆಗಿದೆ. ವಾಕ್ ಹೋಗೋಣ, ಇಲ್ಲೇ ಒಂಚೂರು ಪಾರ್ಕಿಗೆ ಹೋಗಿ ಬರೋಣ ಅಂತ ಹೇಳಿ ಹೊರಡಬೇಕು. ಸೊ ರೆಡಿ ಆಗ್ತಾ ಇದ್ದೀನಿ. ನಾನು ಯಾವಾಗಲೂ ಹೋಗಲ್ಲ ಆಯಿತಾ, ಸುಮ್ಮನೆ ನನಗೆ ಇಲ್ಲಿ ಮನೇಲಿ ಕೂತು ಬೋರ್ ಆಗ್ತಾ ಇದೆಯಾ, ಸೊ ಅದಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ ಅಷ್ಟೇ. ಡೈಲಿ ವಾಕ್ ಮಾಡಿದ್ರೆ ಒಳ್ಳೆಯದು, ಬಟ್ ನನಗೆ ಟೈಮ್ ಇಲ್ಲ. ನನ್ನ B.Ed ಹಿಂದೆ ಒಂದು ರಾಶಿ ನನಗೆ ಬರೆಯೋಕ್ಕೆಲ್ಲ ಇರತ್ತೆ. ಅಯ್ಯೋ ದೇವ್ರೇ. ಸೊ ಕೂಮ್ ತರಕ್ಕಂತ ಹೋಗಿದ್ದೆ. ನಂಗೆ ಆ್ಯಕ್ಚುಲಿ ತುಂಬ ಬೋರು ಗೊತ್ತಾ, ಟೈಮ್ ಪಾಸೇ ಆಗಲ್ಲ. ಆ ಕಡೆ ಕಾಲೇಜ್ ಇದ್ದರೆ ಎಷ್ಟು ಟೈಮ್ ಪಾಸ್ ಆಗತ್ತೆ, ಮನೇಲಿದ್ರೆ ಟೈಮ್ ಪಾಸೇ ಆಗಲ್ಲ.
ಮನೇಲಿ ಬರೀ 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 ಬರೀ. ನನ್ನ ಹಣೆ ಬರದಲ್ಲಿ ತುಂಬ ಉದ್ದ ಕ್ವಾಲಿಫಿಕೇಶನ್ ಆ ದೇವ್ರು ಬರೆದ್ಬಿಟ್ಟಿದ್ದಾರೆ ಅನ್ಸುತ್ತೆ. ಯಾವಾಗ ನೋಡಿದ್ರು ಬರೀ ಓದು ಬರೀ ಓದು ಬರೀ ಓದು ಬರೀ ಅಷ್ಟೇ ಆಗ್ಬಿಟ್ಟಿದೆ. ಯಾ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಪಾರ್ಕ್ ಇದೆ. ನಾನು ಆ ಪಾರ್ಕಿಗೆ ಇದುವರೆಗೂ ಹೋಗೇ ಇಲ್ಲ, ಇವತ್ತೇ ಫಸ್ಟ್ ಟೈಮು. ನೋಡೋಣ ಹೇಗಿದೆ ಅಂತೆಲ್ಲ. ನಾನು ಇಷ್ಟು ಟೈಮು ಅಗ್ರ ಲೇಕಿಗೆ ಹೋಗಿದ್ದೀನಿ, ಅದು ಸೂಪರಾಗಿದೆ. ಬಟ್ ಇದಕ್ಕೆ ನಾನು ಇದುವರೆಗೆ ಹೋಗಿಲ್ಲ, ಇವತ್ತೇ. ನಂದು ಮೇಕಪ್ ಐಟಮ್ಗಳು ಎಷ್ಟಿದಾವೆ ಅಂದರೆ ನಾನೇ ಒಂದು ಅಂಗಡಿ ಇಡ್ಬೋದೇನೋ ಅಷ್ಟಿದಾವೆ. ಆದರೆ ಅಕೇಶ್ನಲಿ ಮಾತ್ರ ಯೂಸ್ ಆಗೋದು, ಎಲ್ಲ ಟೈಮು ಯೂಸ್ ಆಗಲ್ಲ. ಸುಮ್ಮನೆ ತೊಗೊಳೋದು ತೊಗೊತೀನಿ, ಆಮೇಲೆ ಹಾಗೆ ಇಟ್ಟಿರ್ತೀನಿ ಅಷ್ಟೇ. ಬಟ್ ನಾನು ಯೂಸ್ ಮಾಡೇ ಮಾಡ್ತೀನಿ, ಯೂಸ್ ಮಾಡಲ್ಲ ಅನ್ನೋದೇ ಇಲ್ಲ, ಯೂಸ್ ಅಂತೂ ಮಾಡೇ ಮಾಡ್ತೀನಿ, ನನಗಿಷ್ಟ. ಸೊ ಒಂಚೂರು ಲಿಪ್ ಬಾಮ್ನ ಅಪ್ಲೈ ಮಾಡೋಣ, ಡ್ರೈ ಡ್ರೈ ಆಗಿರತ್ತಲ್ವಾ, ಸೊ ಅದಕ್ಕೋಸ್ಕರ ಒಂದು ಸ್ಟ್ರಾಬೆರಿ ಫ್ಲೇವರ್ದು ಲಿಪ್ ಬಾಮ್. ಸೊ ಇಷ್ಟೇ. ಇವಾಗ ಹೊರಡೋಣ ಪಾರ್ಕಿಗೆ. ಪಾರ್ಕಿಗೆ ಹೋಗಿ ಒಂದೆರಡು ರೌಂಡ್ ಬಂದು, ತುಂಬ ಸೆಕೆ ಅಲ್ವಾ, ಸೊ ಇಲ್ಲಿ ಇಟ್ಕೊಂಡಿರೋಣ ಅಲ್ವಾ? ಕೇಸ್ ಏನಾದರೂ ಶೆಕೆ ಆಯಿತು ಅಂತ ಹೇಳಿದ್ರೆ ಪೋನಿ ಹಾಕ್ಕೊಳ್ಬೋದು. ಬನ್ನಿ ಹೊರಡೋಣ. ನಾನಿದ್ದೀನಿ ಅಂದರೆ ಈ TV ಒಂದು ಆಫೇ ಆಗಲ್ಲ. ಇವಾಗ ಆಫ್ ಮಾಡಿ ಹೊರಡುವ. ಹಾಗೆ ಅಲ್ಲಿ ಒಳ್ಳೆ ಚಂದ ಚಂದ ಮ್ಯಾಂಗೋ ಇಟ್ಕೊಂಡಿರ್ತಾರೆ ಸೇಲಿಗೆ. ಸೊ ಅದನ್ನ ತಗೊಂಡು ಬರುವ ಅಲ್ವಾ? ಪಾರ್ಕಿಗೆ ಬಂದೆ, ಬಟ್ ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂದರೆ ಮೈ ಗಾಡ್, ಎಷ್ಟು ಮಕ್ಕಳಿದ್ದಾರೆ ಇಲ್ಲಿ. ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ ಇದ್ದಾರೆ ಇಲ್ಲಿ. ಫುಲ್ ಮಕ್ಕಳೇ ಇದ್ದಾರೆ.
ಸುಸ್ತಾಯಿತು. ನಾನು ಇವಾಗ ಪಾರ್ಕಿಂದ ಬಂದೆ. ಇಷ್ಟೇ ನನ್ನ ಇವತ್ತಿನ ಡೈಲಿ ವ್ಲಾಗ್, ಬೇರೆ ಏನೂ ಇಲ್ಲ. ಬೆಳಿಗ್ಗೆ ಎದ್ದಿದ್ದು, ಬ್ರೇಕ್ಫಾಸ್ಟ್ ಮಾಡಿದ್ದು, ತಿಂದಿದ್ದು, ಆಮೇಲೆ ಕುಕ್ ಮಾಡಿರೋದು, ಅದನ್ನು ಊಟ ಮಾಡಿರೋದು, ಆಮೇಲೆ ಪಾರ್ಕಿಗೆ ಹೋಗಿರೋದು. ಒಂದು ವಿಡಿಯೋನೂ ಸಹ ಅಪ್ಲೋಡ್ ಮಾಡಿದ್ದೀನಿ, ಇವತ್ತು ಮಾಡಿರುವಂಥ ಫಿಶ್ ಫ್ರೈ ರೆಸಿಪಿನ. ಸೊ ಇನ್ನೂ ಯಾರ್ಯಾರು ಅದನ್ನ ನೋಡಿಲ್ಲ, ಹೋಗ್ಬಿಟ್ಟು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಯಾ, ಬಾಯ್.